ಹರೇ ಶ್ರೀನಿವಾಸ. ಸ್ನೇಹಿತರೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಜಾ ಏಕಾದಶಿ ನಾಳೆ ಅಂದರೆ ಹತ್ತೊಂಬತ್ತನೇ ತಾರೀಕು ಮಂಗಳವಾರದ ದಿವಸ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಏಕಾದಶಿಯ ಮಹತ್ವವನ್ನು ನಾವು ತಿಳ್ಕೊಳ್ಳೋಣಂತೆ. ಯಾಕೆ ಹೀಗೆ ಅಜಾ ಏಕಾದಶಿ ಅಂತ ಕರೀತಾರೆ ಮತ್ತು ಇದರ ಮಹತ್ವ ಏನು ಅಂತ ನೋಡೋಣ. ಪ್ರತಿಯೊಂದು ಏಕಾದಶಿಯ ಬಗ್ಗೆನೂ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾ ಹೋಗ್ತಾನೆ ಕಥೆಗಳನ್ನು. ಈ ಏಕಾದಶಿಯ ಮಹತ್ವವನ್ನು ಹಾಗೇನೆ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾನೆ ಅಂದರೆ ಸತ್ಯ ಹರಿಶ್ಚಂದ್ರನ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದಾನೆ. ಸತ್ಯ ಹರಿಶ್ಚಂದ್ರ ಎಷ್ಟು ಸತ್ಯವನ್ನು ನುಡಿತಾ ಇದ್ದ ಜೀವನದಲ್ಲಿ, ಆದರೂ ಸಹ ರಾಜ್ಯವನ್ನು ಕಳ್ಕೊತಾನೆ, ಹೆಂಡತಿ ಮಕ್ಕಳನ್ನು ಕಳ್ಕೊತಾನೆ, ಮತ್ತು ಕೊನೆಯದಾಗಿ ತನ್ನನ್ನೇ ತಾನು ಮಾರಿಕೊಳ್ಳುವಂತಹ ಸ್ಥಿತಿ ಸತ್ಯ ಹರಿಶ್ಚಂದ್ರನಿಗೆ ಬರುತ್ತೆ. ಯಾಕೆ ಹೀಗಾಗುತ್ತೆ ಅಂತ ಈ ಕಥೆಯಲ್ಲಿ ತಿಳಿತಾ ಹೋಗೋಣಂತೆ. ಹರಿಶ್ಚಂದ್ರನ ಬಗ್ಗೆ ಕೆಲವೊಂದು ಪುರಾಣಗಳಲ್ಲಿ ನಾವು ತಿಳಿಬೋದು. ಹರಿಶ್ಚಂದ್ರ ಎಷ್ಟು ಕಷ್ಟವನ್ನು ಪಡ್ತಾನೆ ಜೀವನದಲ್ಲಿ, ಮತ್ತು ಕೊನೆಗೆ ಸ್ಮಶಾನವನ್ನು ಕಾಯುವಂತಹ ಪರಿಸ್ಥಿತಿ ಹರಿಶ್ಚಂದ್ರನಿಗೆ ಬರುತ್ತೆ. ಹೆಣಗಳ ಮೇಲಿನ ಬಟ್ಟೆಯನ್ನು ಉಟ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಅಷ್ಟು ದಾರಿದ್ರ್ಯ ಸತ್ಯ ಹರಿಶ್ಚಂದ್ರನಿಗೆ ಬಂದ್ಬಿಡುತ್ತೆ. ಒಂದು ದಿನ ಅವನು ಚಿಂತೆಯನ್ನು ಮಾಡ್ತಾ ಕೂತ್ಕೊಂಡ್ಬಿಡ್ತಾನೆ, ಯಾಕೆ ಹೀಗಾಗಿದೆ ನನ್ನ ಪರಿಸ್ಥಿತಿ, ಏನು ನಾನು ತಪ್ಪು ಮಾಡಿದ್ದೀನಿ, ಇಂಥ ಪರಿಸ್ಥಿತಿ ಬರಲಿಕ್ಕೆ ಏನು ಕಾರಣ ಅಂತ ಚಿಂತೆ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಗೌತಮ ವಂಶದ ಶ್ರೇಷ್ಠ ಬ್ರಾಹ್ಮಣರೊಬ್ಬರು ಬರ್ತಾರೆ. ಅವರ ಬಳಿ ಎಲ್ಲ ದುಃಖವನ್ನು ಹೇಳ್ಕೊತಾನೆ ಹರಿಶ್ಚಂದ್ರ. ಹೀಗಾಗಿದೆ, ಹೆಂಡತಿ ಮಕ್ಕಳು ರಾಜ್ಯ ಎಲ್ಲವನ್ನ ನಾನು ಕಳ್ಕೊಂಡಿದ್ದೀನಿ, ಕೊನೆಗೆ ಉಡ್ಲಿಕ್ಕೆ ಬಟ್ಟೆ ಸಹ ಇಲ್ಲ, ಅಷ್ಟು ದಾರಿದ್ರ್ಯ ಬಂದು ನನ್ನನ್ನು ಕಾಡ್ತಾ ಇದೆ ಅಂತ ಎಲ್ಲ ಹೇಳ್ಕೊಂಡು ದುಃಖ ಪಡ್ತಾನೆ. ಸತ್ಯ ಮಾರ್ಗದಲ್ಲಿ ಹೋದವನಿಗೆ ಮತ್ತು ಸತ್ಯಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡಿದವನಿಗೆ ಇಂಥ ಪರಿಸ್ಥಿತಿ ಯಾಕೆ ಬರುತ್ತೆ ಅಂತ ಹರಿಶ್ಚಂದ್ರ ಕೇಳ್ತಾನೆ. ಈ ಪ್ರಶ್ನೆ ತುಂಬ ಜನಕ್ಕೆ ಬರ್ತಾ ಇರುತ್ತೆ ಸ್ನೇಹಿತರೆ. ಎಲ್ಲ ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ದಾನ ಧರ್ಮಗಳನ್ನು ಮಾಡ್ತೀವಿ, ಆದರೂ ಯಾಕೆ ನಮಗೆ ಇಷ್ಟು ಕಷ್ಟ ಬರುತ್ತೆ ಒಂದೊಂದು ಸಲ ಅಂತ ಅನಿಸ್ಬಿಡುತ್ತೆ. ತುಂಬ ನೋವಾಗುತ್ತೆ ಮನಸ್ಸಿಗೆ. ಎಲ್ಲರ ಜೀವನದಲ್ಲೂ ಇಂಥ ಒಂದು ಪರಿಸ್ಥಿತಿ ಬಂದಿರುತ್ತೆ ಒಂದಲ್ಲ ಒಂದು ಕಾಲದಲ್ಲಿ. ಕೆಲವೊಂದು ಸಮಯದಲ್ಲಿ ಅದು ತಿಳಿಯಾಗ್ತಾ ಹೋಗುತ್ತೆ. ನಾವು ಮಾಡುವಂಥ ಪುಣ್ಯ ಕಾರ್ಯಗಳಿಂದ ಕಷ್ಟ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಬರುತ್ತೆ. ಹಾಗಂತ ಕಷ್ಟ ಬಂದಿದೆ ಅಂತ ನಾವು ಧೈರ್ಯ ಕೆಡಬಾರ್ದು ಮತ್ತು ಹಿಂದೆ ಹೆಜ್ಜೆ ಹಾಕಬಾರ್ದು. ಯಾವತ್ತೂ ನಾವೇನು ಮಾಡ್ತಾ ಇದ್ದೀವೋ, ಯಾವ ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇದ್ದೀವೋ, ದೇವರು ದಿಂಡ್ರು ಪೂಜೆ ಪುನಸ್ಕಾರ ದಾನ ಧರ್ಮ ಇದನ್ನು ಮಾಡ್ತಾ ಇರಬೇಕು. ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ದೇವರು ಅಷ್ಟರಲ್ಲಿ ಮಾಡ್ತಾ ಇರಬೇಕು. ಕೆಲವೊಬ್ಬರು ಮಾಡ್ತಾ ಇರ್ತಾರೆ, ಹೇಳ್ಕೊಳ್ಳೋದಿಲ್ಲ, ಅಂಥವರು ತುಂಬ ಜನ ಇರ್ತಾರೆ.
ಮತ್ತು ಕೆಲವೊಬ್ಬರಿಗೆ ಶಕ್ತಿ ಇರೋದಿಲ್ಲ, ಅಷ್ಟು ಯೋಗ್ಯತೆ ದೇವರು ಕೊಟ್ಟಿರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಬೇಜಾರು ಮಾಡ್ಕೋಬಾರ್ದು, ನಮ್ಗೆ ಆಗ್ತಾ ಇಲ್ವಲ್ಲಪ್ಪ ಏನು ಮಾಡೋದು ಅಂತ. ನಮ್ಗೆ ಎಷ್ಟು ಸಾಧ್ಯನೋ, ನಮಗೆ ದಾನ ಧರ್ಮ ಮಾಡೋದಕ್ಕಾಗೋದಿಲ್ವಾ, ಬೇಡ, ಪೂಜೆ ಪುನಸ್ಕಾರ ಮಾಡೋದಕ್ಕಂತೂ ಏನೂ ಖರ್ಚಾಗೋದಿಲ್ವಲ್ಲ ಸ್ನೇಹಿತರೆ, ಭಕ್ತಿ ಮಾಡೋದಕ್ಕಂತೂ ಏನೂ ಖರ್ಚಾಗೋದಿಲ್ಲ. ನಮ್ಮ ದೇಹದಲ್ಲಿ ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟನ್ನು ನಾವು ಭಗವಂತನಿಗಾಗಿ ಮೀಸಲಿಟ್ಟು ಭಕ್ತಿ ಮಾಡೋದ್ರಲ್ಲಿ ಏನೂ ಖರ್ಚಾಗೋದಿಲ್ಲ. ಹಾಗಾಗಿ ಹೆಚ್ಚು ಭಕ್ತಿಯನ್ನು ಮಾಡಬೇಕು, ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ನನಗೆ ಇಷ್ಟೇ ಸಾಧ್ಯ ಆಗೋದು, ನನ್ನ ಕೈಲಿ ಇಷ್ಟೇ ಆಗೋದು, ಇದನ್ನು ನೀನು ಸ್ವೀಕಾರ ಮಾಡು ತಂದೆ ಅಂತ ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿ ನಮಗೆ ಭಗವಂತ ಒಂದಲ್ಲ ಒಂದು ರೀತಿಯಿಂದ ಸಹಾಯ ಮಾಡ್ತಾನೆ, ಒಂದಲ್ಲ ಒಂದು ರೀತಿಯಿಂದ ನಮ್ಮನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುತ್ತಾನೆ. ಯಾಕೆ ಹೇಳ್ತಾ ಇದ್ದೀನಿ ಈ ವಿಷಯವನ್ನು ಅಂದರೆ, ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಕೇಳಿ ತಿಳ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟಪಡ್ತಾನೆ ಜೀವನದಲ್ಲಿ ಅಂತ. ಆದರೆ ಅವನು ಸತ್ಯವಂತನಾಗಿರ್ತಾನೆ, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇರ್ತಾನೆ, ಆದರೂ ಸಹ ಅವನಿಗೆ ಕಷ್ಟ ತಪ್ಪಿದ್ದಲ್ಲ. ಹಾಗೆ ನಾವು ಪುರಾಣ ಪುಣ್ಯಕಥೆಗಳಲ್ಲಿ ನೋಡ್ತಾ ಹೋದರೆ ಎಂಥೆಂಥ ಕಷ್ಟಗಳನ್ನು ಅನುಭವಿಸಿರ್ತಾರೆ. ನಾವೆಲ್ಲ ತೃಣ ಮಾತ್ರರು ಅಷ್ಟೇ. ಯಾಕೆ ಅದನ್ನೆಲ್ಲ ನಮಗೆ ಪುರಾಣ ರೀತಿಯಲ್ಲಿ ತೋರಿಸಿದ್ದಾರೆ ಅಂದರೆ, ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಬರುತ್ತೆ, ಅದನ್ನು ಧೈರ್ಯದಿಂದ ಎದುರಿಸಬೇಕು, ಭಕ್ತಿಯನ್ನು ಮಾಡಬೇಕು ದೇವರಲ್ಲಿ. ನಮಗೆ ಆ ಕಷ್ಟಗಳು ಹೇಗೆ ಕಳೆದು ಹೋಗ್ತಾವಂತಲೇ ಗೊತ್ತಾಗೋದಿಲ್ಲ, ಹಾಗೆ ಅಂಥ ಪರಿಸ್ಥಿತಿಗಳು ನಮಗೆ ಒದಗಿ ಬರ್ತವೆ. ಹಾಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಜೀವನದಲ್ಲಿ ಕುಗ್ಗಿ ಹೋಗಿರ್ತೀರ, ನೊಂದಿರ್ತೀರ, ಏನು ಮಾಡಬೇಕು ಅಂತ ಮುಂದೆ ಗೊತ್ತಾಗೋದಿಲ್ಲ. ಅಂಥ ಪರಿಸ್ಥಿತಿಗಳಲ್ಲಿ ಭಕ್ತಿಯನ್ನು ಮಾಡಿರಿ ದೇವರಲ್ಲಿ. ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಲ್ಲಿ, ಭಕ್ತಿ ಮಾಡೋದ್ರಲ್ಲಂತೂ ನಮಗೇನು ಹಣಕಾಸಿನ ಅವಶ್ಯಕತೆ ಬೇಕಾಗೋದಿಲ್ಲ. ಅಷ್ಟನ್ನಾದರೂ ಮಾಡಿ ನಾವು ಪುಣ್ಯ ಸಂಪಾದನೆ ಮಾಡಿಕೊಂಡ್ರೆ ಮುಂದಿನ ಒಂದು ಕಾಲದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಾದರೂ ನಮಗೆ ಒಳ್ಳೆಯ ಒಂದು ಸ್ಥಿತಿ ಬರುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಹೀಗಾಗುತ್ತೆ ಅಂದರೆ, ಜನ್ಮ ಜನ್ಮಾಂತರದಲ್ಲಿ ನಾವು ಮಾಡಿದಂತಹ ಪಾಪಕರ್ಮನೇ ಕಾರಣ. ನಾವು ಏನು ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅದರ ಫಲವನ್ನು ನಾವು ಈ ಜನ್ಮದಲ್ಲಿ ಉಣ್ಬೇಕಾಗತ್ತೆ. ಹಾಗಾಗಿ ಇಷ್ಟು ಕಷ್ಟಗಳನ್ನು ನಾವು ಪಡ್ತಾ ಇರ್ತೀವಿ, ಅದನ್ನೆಲ್ಲ ನಾವು ಸವಸ್ಕೊಂಡು ಮುಂದೆ ಹೋಗಬೇಕು, ಧೈರ್ಯ ತಂದ್ಕೋಬೇಕು, ಭಗವಂತ ಇದ್ದಾನೆ ಅಂತ ನಂಬಬೇಕು. ಖಂಡಿತ ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯ ಕಾಲ ಬಂದೇ ಬರುತ್ತೆ ಸ್ನೇಹಿತರೆ. ಇದು ಮಾತ್ರ ಸತ್ಯದ ಮಾತು, ಎಲ್ಲರೂ ನೆನಪಿಟ್ಕೊಳ್ರಿ. ಭಕ್ತಿಯಿಂದ ದೇವರ ಧ್ಯಾನ, ಆರಾಧನೆ, ಧರ್ಮ ಮಾರ್ಗದಲ್ಲಿ ನಡೀರಿ. ಆದಷ್ಟು ಈ ಒಂದು ಕಲಿಗಾಲದಲ್ಲಿ ಯಾರು ಧರ್ಮ ಮಾಡ್ತಾರೋ, ನ್ಯಾಯಯುತವಾಗಿ ಇರ್ತಾರೋ, ನ್ಯಾಯದಿಂದ ಜೀವನವನ್ನು ಮಾಡ್ತಾ ಹೋಗ್ತಾರೋ ಅವ್ರಿಗೆ ಯಾವತ್ತೂ ಸೋಲಿಲ್ಲ, ಯಾರಿಂದನೂ ನಮಗೆ ಕಷ್ಟ ಆಗೋದಿಲ್ಲ. ಹಾಗೆ ನಮ್ಮನ್ನು ಭಗವಂತ ಕಾಪಾಡ್ತಾ ಇರ್ತಾನೆ. ಹಾಗಾಗಿ ಧರ್ಮವನ್ನು ಮಾಡಿರಿ ಅಂತಲೇ ನಾನು ತಿಳಿಸೋದು. ತುಂಬ ಸಲ ಹೇಳ್ತಾ ಇರ್ತೀನಿ, ಧರ್ಮ ಮಾಡಿರಿ, ನ್ಯಾಯಯುತವಾಗಿ ಇರ್ರಿ ಅಷ್ಟೇ. ಯಾರಿಗೂ ಕೆಡುಕನ್ನು ಬಯಸೋದಕ್ಕೆ ಹೋಗೋದು ಬೇಡ. ಒಳ್ಳೇದು ಮಾಡಲಿಕ್ಕೆ ನಮಗೆ ಶಕ್ತಿ ಇಲ್ಲ ಅಂದ್ರೂ ಸಹ ಸುಮ್ಮನೆ ಇದ್ಬಿಡೋಣ. ಕೆಡುಕನ್ನು ಮಾತ್ರ ಯಾರಿಗೂ ಬಯಸೋದು ಬೇಡ, ಮಾಡೋದು ಬೇಡ.
ಇದನ್ನು ನಾನು ಎಲ್ಲರಿಗೂ ಕಿವಿ ಮಾತು ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಧೈರ್ಯ ತಂದ್ಕೊಳ್ರಿ. ಯಾರ್ಯಾರು ಕಷ್ಟವನ್ನು ಪಡ್ತಾ ಇರ್ತೀರೋ, ಕೆಲವೊಬ್ಬರು ಕಮೆಂಟ್ಗಳನ್ನು ಹಾಕ್ತಾ ಇರ್ತಾರೆ, ನನಗೆ ತುಂಬ ಬೇಜಾರು ಅನಿಸುತ್ತೆ ಒಂದೊಂದು ಸಲ, ಏನು ಅವರಿಗೆ ಉತ್ತರವನ್ನು ಕೊಡಬೇಕು ಅಂತ ಗೊತ್ತಾಗೋದಿಲ್ಲ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ಆದರೆ ನಾನು ಹೇಳೋದು ಒಂದೇ, ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ, ಧೈರ್ಯವಾಗಿರ್ರಿ, ಏನೂ ಆಗೋದಿಲ್ಲ, ಭಗವಂತ ಇದ್ದಾನೆ, ದೇವರನ್ನು ನಂಬ್ರಿ, ಆರಾಧನೆ ಮಾಡಿರಿ, ಭಕ್ತಿಯಿಂದ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ತಪ್ಪದೇ ಬಿಡದೆ ಮಾಡಿರಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮಗೆ ಯಾವಾಗ ಒಳ್ಳೆಯದಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಆವಾಗ ನಾವು ಸ್ಮರಣೆ ಮಾಡಲೇಬೇಕು. ಹಾಗಾಗಿ ಪ್ರತಿದಿನ ನಾವು ದೇವರ ಸ್ಮರಣೆ, ಆರಾಧನೆ, ಪೂಜೆ ಪುನಸ್ಕಾರ ಇದನ್ನು ಬಿಡಬಾರ್ದು ಸ್ನೇಹಿತರೆ, ಮಾಡ್ತಾ ಹೋಗಬೇಕು. ನಮ್ಮ ಮಕ್ಕಳಿಗಾಗಿ ಮಾಡಬೇಕು, ನಮ್ಮ ಕುಟುಂಬದವ್ರಿಗಾಗಿ ನಾವು ಮಾಡ್ತಾ ಹೋಗಬೇಕು ಅಂತ ಹೇಳ್ತೀನಿ. ಇನ್ನು ಕೆಲವೊಂದು ಪ್ರಶ್ನೆಗಳು ಬಂದಿದ್ದಾವೆ, ಅದಕ್ಕೆ ಸ್ವಲ್ಪ ನಾನು ಕೂತ್ಕೊಂಡು ಏನು ಹೇಳಬೇಕು ಅಂತ ಯೋಚನೆ ಮಾಡಿ ಹೇಳಬೇಕಾಗತ್ತೆ. ಕೆಲವೊಂದು ಅದನ್ನು ಹೇಳೋದಕ್ಕಾಗೋದಿಲ್ಲ ಅಂತಂಥ ಪ್ರಶ್ನೆಗಳು ಬಂದಿದ್ದಾವೆ. ನಾನು ಬಿಡುವು ಮಾಡಿಕೊಂಡು ಸಮಯ ಮಾಡಿಕೊಂಡು ಸ್ವಲ್ಪ ಹಬ್ಬಗಳು ಮುಗೀತು ಅಂದರೆ ಇನ್ನು ಪಿತೃಪಕ್ಷ ಬರುತ್ತಲ್ಲ, ಆವಾಗೇನು ವೀಡಿಯೋಸ್ ಹಾಕುವಂಥ ಏನೋ ಕೆಲಸಗಳಿರೋದಿಲ್ಲ, ಆವಾಗ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಏಕಾದಶಿಯ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಹೀಗೆ ಮಾತಾಡ್ತಾಯಿದ್ರೆ ಎಲ್ಲಿಂದ ಎಲ್ಲಿಗೋನೋ ಹೊಟ್ಟೋಗ್ಬಿಡ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ವೇ ಏಕಾದಶಿಯ ವಿಡಿಯೋವನ್ನು ತಿಳ್ಕೊಂಡ್ಬೇಡ, ಆಮೇಲೆ ಮುಂದಿನ ದಿನಗಳಲ್ಲಿ ನೋಡೋಣಂತೆ. ಸಮಯ ಇದ್ದಾಗ ನಾನು ಖಂಡಿತ ಎಲ್ಲರ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತೀನಿ. ಹೀಗೆ ಆ ಬ್ರಾಹ್ಮಣರಿಗೆ ಹೇಳ್ತಾ ಹೋಗ್ತಾನೆ ಯಾರು, ಸತ್ಯ ಹರಿಶ್ಚಂದ್ರ, ಎಷ್ಟು ಕಷ್ಟವನ್ನು ನಾನು ಪಡ್ತಾ ಇದ್ದೀನಿ, ಧರ್ಮ ಮಾರ್ಗದಲ್ಲಿ ಹೋದವ್ರಿಗೆ ಯಾಕೆ ಇಂಥ ಕಷ್ಟ ಬರುತ್ತೆ ಅಂತ ಹೇಳ್ಕೊಂಡು ದುಃಖವನ್ನು ಪಡ್ತಾ ಇರ್ತಾನೆ. ಆಗ ಆ ಬ್ರಾಹ್ಮಣರು ಹೇಳ್ತಾರೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಜಾ ಏಕಾದಶಿ, ಇದನ್ನು ನೀನು ಅತ್ಯಂತ ಭಕ್ತಿಯಿಂದ ಆಚರಣೆಯನ್ನು ಮಾಡು, ತುಂಬ ಪುಣ್ಯಕರವಾದಂತಹ ಏಕಾದಶಿ ಇದು, ನಿನ್ನ ಕಷ್ಟಗಳೆಲ್ಲ ಖಂಡಿತವಾಗಿ ದೂರ ಆಗುತ್ತೆ ಅಂತ ಬ್ರಾಹ್ಮಣರು ಹೇಳಿದಾಗ ಸತ್ಯ ಹರಿಶ್ಚಂದ್ರ ಅಜಾ ಏಕಾದಶಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಸಂಕಲ್ಪವನ್ನು ಮಾಡಿಕೊಂಡು ಆಚರಣೆಯನ್ನು ಮಾಡ್ತಾನೆ. ಅದರಿಂದ ಎಲ್ಲ ಪಾಪಗಳು ಪರಿಹಾರ ಆಗಿ ತನ್ನ ಕಷ್ಟಗಳೆಲ್ಲ ದೂರ ಆಗಿ ತನ್ನ ಸಾಮ್ರಾಜ್ಯವನ್ನು ಸಹ ಪುನಃ ಪಡೀತಾನೆ ಅಂತ ನಾವು ಪುರಾಣಗಳಲ್ಲಿ ಕೇಳ್ತೀವಿ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ಏಕಾದಶಿನೂ ಸಹ ಭಕ್ತಿಪೂರ್ವಕವಾಗಿ ಆಚರಣೆಯನ್ನು ಮಾಡಿರಿ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ನಾವು ಅದನ್ನು ತಿನ್ಬೋದಾ ಇದನ್ನು ತಿನ್ಬೋದಾ ಅಂತ. ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೀನಿ, ಏಕಾದಶಿ ಅಂದರೆ ನಿರಾಹಾರವನ್ನೇ ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸುತ್ತೆ. ಅಂದರೆ ನೀರು ಸಹ ಕುಡಿಬಾರ್ದು ಅಂತ. ಎಷ್ಟು ನಾವು ಭಕ್ತಿಯಿಂದ ಉಪವಾಸವನ್ನು ಆಚರಣೆಯನ್ನು ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯ ಕಾಲಗಳು ಮುಂದೆ ಒದಗಿ ಬರುತ್ತೆ. ಇದು ಮಾತ್ರ ಸತ್ಯ ಸ್ನೇಹಿತರೆ. ಉಪವಾಸ ಅಂತಂದರೆ ದೇವರ ಹತ್ತಿರ ನಾವು ವಾಸವನ್ನು ಮಾಡೋದು. ಅಂತಹ ದೇವರ ಹತ್ತಿರ ವಾಸ ಮಾಡುವಂತಹ ದಿನದಲ್ಲಿ ನಾವು ಭೋಗವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ತಿಳಿಸುತ್ತೆ. ಭೋಗ ಅಂತಂದರೆ ನಾವು ಸುಖವನ್ನು ಪಡೋದು. ಈಗ ಹೊಸ ಬಟ್ಟೆ ಉಟ್ಕೊಳ್ಳೋದು, ಅಲಂಕಾರ ಮಾಡ್ಕೊಳ್ಳೋದು, ಹೊಟ್ಟೆ ತುಂಬ ತಿನ್ನೋದು, ಅಥವಾ ನಮಗೇನು ಇಷ್ಟನೋ ಅದನ್ನು ಮಾಡ್ಕೊಂಡು ತಿನ್ನೋದು, ಇದೆಲ್ಲ ಮಾಡೋದು ಭೋಗ ಅಂತ ಹೇಳ್ತೀವಿ. ಸುಖವನ್ನು ಪಡೋದು. ಭೋಗ ಪಡೆದೇನೆ ಎಲ್ಲವನ್ನ ತ್ಯಾಗ ಮಾಡಿ ಭಗವಂತನಿಗೋಸ್ಕರ ನಾವು ಆ ದಿನವನ್ನು ಮುಡುಪಾಗಿ ಇಟ್ಟು ಎದ್ದಾಗಿಂದನೂ ರಾತ್ರಿ ಮಲಗೋ ತನಕನೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ದಶಮಿಯ ಆಚರಣೆಯನ್ನು ಮಾಡಬೇಕು. ದಶಮಿ ಅಂದರೆ ಇವತ್ತಿನ ದಿವಸ ಒಂದು ಹೊತ್ತು ಊಟವನ್ನು ಮಾಡಬೇಕು. ಬೆಳಗ್ಗೆ ಅಥವಾ ಮಧ್ಯಾಹ್ನ ಒಂದೇ ಊಟವನ್ನು ಮಾಡಬೇಕು. ರಾತ್ರಿ ಏನಾದರೂ ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ಉಪ್ಪಿಟ್ಟು, ಚಪಾತಿ, ಅವಲಕ್ಕಿ, ದೋಸೆ, ಇಡ್ಲಿ ಏನು ಬೇಕಾದರೂ ತಿನ್ಬೋದು, ಆಯಿತಾ? ಏಕಾದಶಿ ಪೂರ್ತಿ ಉಪವಾಸವನ್ನು ಮಾಡಬೇಕು. ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆಯೋ, ತುಂಬ ಅನಾರೋಗ್ಯ ಇರೋರು, ಮತ್ತು ಬಿ ಪಿ ಶುಗರ್ ಇರೋರು, ಇಲ್ಲ ನಮಗೆ ಮಾತ್ರೆ ತೊಗೊಳ್ಳದೆ ಇರೋದಕ್ಕಾಗೋದೇ ಇಲ್ಲ ಅಂತ ಹೇಳೋರು, ಸ್ವಲ್ಪ ಏನಾದರೂ ಹಾಲು, ಹಣ್ಣು ಈ ಥರದ್ದು ತೊಗೋಬೋದು. ಅಥವಾ ಒಗ್ಗರಣೆಯ ಪದಾರ್ಥಗಳನ್ನು ಬಿಟ್ಟು, ಅಂದರೆ ಈ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಉಪ್ಪಿಟ್ಟು ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತೀವಲ್ವ, ಅವಲಕ್ಕಿ ಈ ಥರದ್ದು ಬಿಟ್ಟು ಸ್ವಲ್ಪ ಸಪ್ಪಗಿರೋ ಆಹಾರ ಅಥವಾ ಸಿಹಿ, ಈ ಸಜ್ಜಿಗೆ ಮಾಡ್ತೀವಲ್ವ, ಬೆಲ್ಲ ರವೆ ಹಾಕಿ ಅದನ್ನು ಮಾಡ್ಕೊಂಡು ತಿನ್ಬೋದು. ಈ ಥರ ಆದಷ್ಟು ಬೇಯಿಸಿರೋ ಆಹಾರ ತ್ಯಾಗ ಮಾಡಬೇಕು ಅಂತಲೇ ಹೇಳ್ತಾರೆ. ಮತ್ತು ತೀರಾ ಆಗೋದಿಲ್ಲ, ಅಶಕ್ತರು, ವಯಸ್ಸಾದವರು ಅಂದರೆ ಏನಾದರೂ ಸ್ವಲ್ಪ ಹೊಟ್ಟೆಗೆ ತೊಗೋಬೋದು. ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂತಂದರೆ ಅನ್ನವನ್ನು ತಿನ್ನಬಾರ್ದು ಅಂತ, ಮುಸುರೆ ಪದಾರ್ಥಗಳು ಮುಖ್ಯವಾಗಿ ಅನ್ನ ತಿನ್ನಬಾರ್ದು ಅಂತ. ದಾಸರು ಹಾಡಿನಲ್ಲಿ ಬರೆದಿದ್ದಾರೆ, ಒಂದೊಂದು ಅಗಳಿಗೂ ಕೋಟಿ ಕೋಟಿ ಕ್ರಿಮಿಗಳು ಅಂತ ಏಕಾದಶಿ ದಿನ, ಅಂದಿನ ಅನ್ನವು ನಾಯಿ ಮಾಂಸವು ಅಂತ ಹೇಳಿದ್ದಾರೆ. ಆ ಹಾಡನ್ನು ನಾನು ವಿಡಿಯೋ ಹಾಕಿದ್ದೀನಿ, ಸಾಧ್ಯವಾದರೆ ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಆ ಹಾಡನ್ನು ಒಂದು ಸಲ ಕೇಳಿಸ್ಕೊಳ್ರಿ ಸ್ನೇಹಿತರೆ, ಖಂಡಿತವಾಗಿ ನೀವು ಏಕಾದಶಿಯನ್ನು ಮಾಡ್ತೀರಾ. ಅಷ್ಟು ಘೋರವಾದ ಪಾಪ ನಮಗೆ ಬರುತ್ತೆ, ಅಷ್ಟು ಘೋರವಾದ ಶಿಕ್ಷೆಯನ್ನು ನಾವು ಮರಣಾನಂತರ ಅನುಭವಿಸ್ಬೇಕಾಗತ್ತೆ. ಒಂದೊಂದು ಅಗಳಿಗೂ ಕೋಟಿ ಕೋಟಿ ಕ್ರಿಮಿಗಳಿರುತ್ತಂತೆ ಏಕಾದಶಿ ದಿನ. ಮತ್ತು ಅದು ಅವತ್ತೇನಾದರೂ ಅನ್ನ ತಿಂದರೆ ನಾಯಿ ಮಾಂಸ ತಿಂದಂಥ ಪಾಪಕ್ಕೆ ನಾವು ಗುರಿ ಆಗ್ತೀವಿ. ಹಾಗಾಗಿ ಅಂತಹ ಪಾಪದ ಕಾರ್ಯಗಳನ್ನು ನಾವು ಮಾಡೋದು ಬೇಡ. ಅನ್ನವನ್ನು ಮಾತ್ರ ಯಾರೂ ದಯಮಾಡಿ ಏಕಾದಶಿ ದಿನ ತಿನ್ನಬೇಡ್ರಿ. ಶಕ್ತಿ ಇರೋರು, ವಯಸ್ಸಲ್ಲಿರೋರು, ಆಗತ್ತೆ ನಮಗೆ ಅನ್ನೋರು ನಿರಾಹಾರ ಏಕಾದಶಿಯನ್ನು ಮಾಡೋದು ತುಂಬ ಉತ್ತಮ. ನೀವು ಮಾಡ್ತಾ ಮಾಡ್ತಾ ಹೋಗ್ರಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂತ. ಫಸ್ಟು ಒಂದೆರಡು ಮೂರು ಬಾರಿ ಮಾಡೋವಾಗ ಕಷ್ಟ ಅನಿಸುತ್ತೆ, ಸ್ವಲ್ಪ ನಿತ್ರಾಣ ಆದಂಗೆ ಆಗುತ್ತೆ.
ಮಾಡ್ತಾ ಮಾಡ್ತಾ ಅದು ರೂಢಿ ಆಗಿಬಿಡುತ್ತೆ ಸ್ನೇಹಿತರೆ. ಈಗ ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ನಿರಾಹಾರ ಮಾಡ್ತೀರಾ ಅಂತ. ಹೌದು, ನಾನು ನಮ್ಮ ಮನೆಯವರಿಬ್ಬರೂ ನಿರಾಹಾರ ಮಾಡ್ತೀವಿ ಪ್ರತಿ ಏಕಾದಶಿನೂ. ಈಗ ನಿಮ್ಗೆ ಅನಿಸ್ಬೋದು, ಏನಪ್ಪ ಇವರು ಬರೀ ಉಪವಾಸದ ಬಗ್ಗೆನೇ ಹೇಳ್ತಾ ಇರ್ತಾರೆ, ಮೊನ್ನೆ ತಾನೇ ಇನ್ನೂ ನಾವು ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ದೀವಿ, ಅವತ್ತೂ ಉಪವಾಸ ಅಂತ ಹೇಳಿದ್ರು, ಮತ್ತೆ ಈಗ ಏಕಾದಶಿ ಉಪವಾಸ ಅಂತ ಹೇಳ್ತಾ ಇದ್ದಾರೆ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಬರೀ ಇದನ್ನೇ ಹೇಳ್ತಾರೆ ಅಂತ ಅನ್ಕೋಬೋದು ನೀವು. ಆದರೂ ತೊಂದರೆ ಇಲ್ಲ ಸ್ನೇಹಿತರೆ, ನೀವು ಬೈಕೊಂಡ್ರೂ ನಾನೇನು ತಪ್ಪು ತಿಳ್ಕೊಳ್ಳೋದಿಲ್ಲ, ನಿಮ್ಮ ಒಳ್ಳೆಯದಕ್ಕಾಗಿಯೇ ನಾನು ಹೇಳ್ತಾ ಇರೋದು. ಏಕಾದಶಿ ಉಪವಾಸ ಕಂಪಲ್ಸರಿ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳಿದ್ದಾವೆ. ಜಾತಿ ಭೇದ ಏನೂ ಇಲ್ಲ ಇದರೊಳಗೆ. ಪ್ರತಿಯೊಬ್ಬರು ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೂ ಏಕಾದಶಿ ವ್ರತವನ್ನು ಮಾಡಲೇಬೇಕು. ಭಗವಂತನ ಪ್ರೀತಿಗಾಗಿ ನಾವು ಏಕಾದಶಿಯನ್ನು ಮಾಡಲೇಬೇಕು. ಭಗವಂತ ಪ್ರೀತಿ ಮಾಡ್ತಾನೆ, ನಮ್ಮ ಮೇಲೆ ಪ್ರೀತಿ ಪಡ್ತಾನೆ, ನನಗೋಸ್ಕರ ಎಲ್ಲ ತ್ಯಾಗವನ್ನು ಮಾಡಿ ನನ್ನ ಧ್ಯಾನವನ್ನು ಮಾಡ್ತಾ ಇದ್ದಾನೆ ಅಂತ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಹೋಗ್ತಾನೆ ಭಗವಂತ. ಹಾಗಾಗಿ ನಾನು ಏಕಾದಶಿಯ ಬಗ್ಗೆ ಅಷ್ಟು ಒತ್ತಾಗಿ ಹೇಳ್ತೀನಿ. ಸಾಧ್ಯವಾದವರು, ಶಕ್ತಿ ಇರೋರು ನಿರಾಹಾರ ಮಾಡಿರಿ, ಏನೂ ತೊಂದರೆ ಆಗೋದಿಲ್ಲ. ಈಗ ಡಯೆಟ್ ಅಂತ ತುಂಬ ಜನ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಉಪವಾಸಗಳನ್ನು ಮಾಡ್ತಾ ಇರ್ತಾರೆ, ಸಣ್ಣ ಆಗಲಿಕ್ಕೆ ಅಂತ. ಈ ಥರ ಏಕಾದಶಿಯನ್ನು ಮಾಡಿರಿ ಸಾಕು, ನೀವು ಡಯೆಟ್ ಮಾಡಿದಷ್ಟೇ ಆಗುತ್ತೆ, ನಿಮ್ಮ ಕ್ಯಾಲರೀಸು ಕಡಿಮೆ ಆಗುತ್ತೆ, ನೀವು ಸಣ್ಣ ಆಗ್ತೀರಾ, ಆರೋಗ್ಯದ ರೀತಿಯಿಂದನೂ ತುಂಬ ಸುಧಾರಣೆ ಆಗುತ್ತೆ. ಯಾರ್ಯಾರಿಗೆ ಆರೋಗ್ಯ ತೊಂದರೆ ಇದೆಯೋ ಏಕಾದಶಿ ಮಾಡೋದ್ರಿಂದ ತುಂಬ ಆರೋಗ್ಯದ ಸುಧಾರಣೆ ಆಗುತ್ತೆ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಸ್ನೇಹಿತರೆ. ಕ್ಯಾನ್ಸರ್ ಅಂತಹ ರೋಗಗಳು ಬರೋದು ತಡೆಯುತ್ತೆ ಅಂತ ಹೇಳ್ತಾರೆ. ಏಕಾದಶಿ ಮಾಡಿದ್ರೆ ಕ್ಯಾನ್ಸರ್ಗಳು ಬರೋದಿಲ್ಲ ಅಂತ. ಈಗಂತೂ ತುಂಬ ಹೆಚ್ಚಾಗಿದೆ ಕ್ಯಾನ್ಸರ್ಗಳಾಗೋದು. ಇಂಥ ಏಕಾದಶಿ ವ್ರತವನ್ನು ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಲಾಭ ಇದೆ ಅಂತ ನೀವೇ ಯೋಚನೆ ಮಾಡಿರಿ. ಆರೋಗ್ಯ ಸುಧಾರಣೆ ಆಗುತ್ತೆ, ದಪ್ಪ ಇರೋರು ಸಣ್ಣ ಆಗ್ಬೋದು, ಭಗವಂತನ ಆಶೀರ್ವಾದ ಅನುಗ್ರಹ ಸಿಗುತ್ತೆ, ಮತ್ತು ರೋಗ ರುಜಿನಗಳಿಂದ ನಾವು ದೂರ ಆಗ್ತೀವಿ. ಒಂದು ಏಕಾದಶಿ ನಿರಾಹಾರ ಮಾಡಿ ನೋಡ್ರಿ, ನೆಕ್ಸ್ಟ್ ಡೇ ನೀವು ಪಾರಣೆ ಆದಮೇಲೆ ಒಬ್ಬೊಬ್ಬರಿಗೆ ಮೋಷನ್ ಆಗುತ್ತೆ. ಪಾರಣೆ ಆದಮೇಲೆ ಹೊಟ್ಟೆ ತೊಳಸ್ದಂಗಾಗಿ ಹೊಟ್ಟೆ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ನಮ್ಮಲ್ಲಿ ಇರ್ತಕ್ಕಂತಹ ವಿಷ ಪದಾರ್ಥ ಎಲ್ಲ ಆಚೆ ಹೋಗುತ್ತೆ. ಅಷ್ಟು ಕ್ಲೀನಾಗಿ ನಮ್ಮ ಆರೋಗ್ಯ ಮತ್ತೆ ಸುಧಾರಣೆ ಆಗುತ್ತೆ. ದಿನನಿತ್ಯ ನಾವು ಒಂದು ಮಿಷನ್ಗೆ ಆಹಾರವನ್ನು ತುಂಬ್ತಾ ಇದ್ದರೆ ಅದು ಎಷ್ಟು ಅಂತ ತಡ್ಕೊಳ್ಳುತ್ತೆ ಸ್ನೇಹಿತರೆ. ಒಂದು ದಿನ ಅದಕ್ಕೆ ರೆಸ್ಟ್ ಕೊಡಬೇಕು ಅಲ್ವಾ? ಈಗ ಮಿಷನರೀಸ್ ಆಗಲಿ ನಾವು ತುಂಬ ಬಳಸ್ತಾ ಇದ್ದರೆ ಒಂದಿನ ಕೆಟ್ಟು ನಿಲ್ಲುತ್ತದು. ಹಾಗಾಗಿ ಅದು ಕೆಟ್ಟು ನಿಲ್ಲಬಾರ್ದು ಅಂದರೆ ಅದಕ್ಕೊಂದಿನ ರೆಸ್ಟ್ ಕೊಡಬೇಕು. ಹೊಟ್ಟೆನೂ ಸಹ ಸಂತೋಷ ಪಡುತ್ತೆ, ಇವತ್ತೇನೂ ಹಾಕಿಲ್ಲಪ್ಪ ನನಗೆ ಅಂತ. ಹಾಗಾಗಿ ಎಲ್ಲ ರೀತಿಯಿಂದನೂ ನಮಗೆ ಇದು ಒಂದು ವರದಾನ ಅಂತ ಹೇಳ್ಬೋದು ಸ್ನೇಹಿತರೆ. ಬೆಳಗ್ಗೆ ಎಲ್ಲ ಆರಾಮಾಗಿ ದೇವರ ಕೆಲಸಗಳನ್ನು ಮಾಡ್ಕೊಳ್ರಿ. ದೇವರ ಉಪಕರಣಗಳನ್ನು ತೊಳೆಯೋದು, ಹತ್ತಿ ಬತ್ತಿಗಳನ್ನು ಮಾಡಿ ಇಟ್ಕೊಳ್ಳೋದು, ಈ ಥರ ನಾವು ಏನಾದರೂ ಕೆಲಸದಲ್ಲಿ ತೊಡಗ್ತಾ ಇದ್ದರೆ ನಮಗೆ ಗೊತ್ತಾಗೋದಿಲ್ಲ, ಆ ಕಡೆ ಹೋಗೋದಿಲ್ಲ ನಮಗೆ ಧ್ಯಾಸ, ಅಯ್ಯೋ ನಾವು ತಿನ್ನಬೇಕು ಅಂತ ಗೊತ್ತಾಗೋದಿಲ್ಲ. ಅಥವಾ ದೇವರ ಸ್ಮರಣೆ, ದೇವರ ಕತೆಗಳನ್ನು ಓದೋದು, ಹಾಡುಗಳನ್ನು ಹೇಳ್ಕೊಳ್ಳೋದು, ಕೇಳ್ಕೊಳ್ಳೋದು, ಈ ಥರ ಏನಾದರೂ ಸ್ತೋತ್ರ ಪಾರಾಯಣ ಮಾಡೋದು, ಈ ಥರ ನಾವು ನಮ್ಮನ್ನು ನಾವು ಬ್ಯುಸಿ ಮಾಡ್ಕೋಬೇಕು, ಆವಾಗ ತಿನ್ನೋದ್ರ ಕಡೆ ಧ್ಯಾಸ ಹೋಗೋದಿಲ್ಲ. ಮನಸ್ಸು ಮುಖ್ಯ ಸ್ನೇಹಿತರೆ, ಎಲ್ಲದಕ್ಕೂ ನಾವು ಹೇಗೆ ಮನಸ್ಸು ಮಾಡಿ ಸಂಕಲ್ಪ ಮಾಡ್ತೀವೋ ಅದು ತುಂಬ ಮುಖ್ಯ. ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡ್ರೇ ಅದು ನಾವು ಹೇಳ್ದಂಗೆ ಕೇಳುತ್ತೆ ಮುಂದೆ, ಇಲ್ಲ ಅಂತಂದರೆ ಅದು ಮನಸ್ಸು ಹೇಳ್ದಂಗೆ ನಾವು ಕೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ಬರುತ್ತೆ. ಹಾಗೆ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ತೀರಾ ರಾತ್ರಿ ಆಗ್ತಾ ಆಗ್ತಾ ತುಂಬ ಸುಸ್ತಾಗ್ತಾ ಇದೆ, ನಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಒಂದು ಸಣ್ಣ ಲೋಟ ಅಥವಾ ಸಣ್ಣ ತಂಬಿಗೆ ಅಷ್ಟು ನೀರನ್ನು ಘಟ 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 ಅಂತ ಕುಡಿಬೇಕು. ಸಿಪ್ಪು ಸಿಪ್ಪು ಥರ ಕಾಫಿ ಕುಡ್ದಂಗಲ್ಲ, ಒಟ್ಟಿಗೆ ತಲೆ ಎತ್ಕೊಂಡು ನೀರು ಘಟ ಘಟ ಅಂತ ಹಾಕ್ಕೊತ ಹಾಗೆ ಕುಡಿಬೇಕು. ಒಂದು ಲೋಟ ಅಥವಾ ಒಂದು ತಂಬಿಗೆ ನೀರನ್ನು ಕುಡಿಬೋದು, ಅದಕ್ಕೇನು ದೋಷ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಜ್ಯೂಸು ಏನಾದರೂ ತೊಗೋಬೋದು, ಹಣ್ಣಿನ ರಸ, ನಿಂಬೆ ಹಣ್ಣಿನ ಪಾನಕ ಈ ಥರದ್ದು. ಆಗೋದಿಲ್ಲ ಅಂದರೆ, ಇಲ್ಲ ಚೆನ್ನಾಗಿದ್ದೀವಿ ನಾವು ಮಾಡ್ತೀವಿ ಅನ್ನೋರು ಪೂರ್ತಿ ನಿರಾಹಾರ ಮಾಡಬೇಕು. ಶಾಸ್ತ್ರದ ಪ್ರಕಾರ ಹೇಳಬೇಕು ಅಂದರೆ ರಾತ್ರಿ ಜಾಗರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಭಗವಂತನ ಪ್ರೀತಿಗಾಗಿ. ಆಗೋದಿಲ್ಲ ಅಂದರೆ ರಾತ್ರಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಯಥಾ ರೀತಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದು, ಅಡುಗೆ ಮಾಡಿಕೊಂಡು ಪಾರಣೆ ಸಮಯ ಕರೆಕ್ಟಾಗಿ ನೈವೇದ್ಯ ಮಂಗಳಾರತಿ ಮಾಡ್ಕೊಳ್ಳೋದು, ಪಾರಣೆಯನ್ನು ಮಾಡೋದು ಅಷ್ಟೇ. ಮತ್ತು ದ್ವಾದಶಿ ದಿನ ಪಾರಣೆ ಆದಮೇಲೆ ಮಧ್ಯಾಹ್ನ ಅಂದರೆ ಮೂರು ಗಂಟೆ ನಾಲ್ಕು ಗಂಟೆಗೆ ಫಲಹಾರ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇರ್ತೀವಿ ಆರಾಮಾಗಿ ಅಂದರೆ ಸಂಜೆ ನೀವು ಏಳು ಗಂಟೆ ಮೇಲೆ ಏನಾದರೂ ಏನಾದರೂ ಮಾಡ್ಕೋಬೋದು. ಅವತ್ತೂ ಅಷ್ಟೇ ದಶಮಿ ಥರನೇ ಇಡ್ಲಿ, ದೋಸೆ, ಪೂರಿ, ಚಪಾತಿ ಏನು ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಇಷ್ಟೇ ಮೂರು ದಿನ ನಾವು ಈ ಥರ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಪೂರ್ಣ ಫಲ ನಮಗೆ ದೊರೆಯುತ್ತೆ. ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಇವತ್ತು ವಿವರವಾಗಿ ತಿಳಿಸಿದ್ದೀನಿ ಏಕಾದಶಿಯನ್ನು ಹೇಗೆ ಮಾಡ್ಕೋಬೇಕು ಅಂತ. ಮೂರು ದಿನಗಳು ಆಚರಣೆಯನ್ನು ಮಾಡಬೇಕು. ಈ ಏಕಾದಶಿಯನ್ನು ನಾವು ಹೇಗೆ ಆಚರಣೆ ಮಾಡ್ತೀವೋ ಅದೇ ಥರ ಉಪವಾಸವನ್ನು ಕೃಷ್ಣ ಜನ್ಮಾಷ್ಟಮಿ ಸಹ ಮಾಡಬೇಕು ಅಂತ ಹೇಳಿದ್ದೆ. ತುಂಬ ಪುಣ್ಯ ಇದೆ ಸ್ನೇಹಿತರೆ, ಏಕಾದಶಿ ಮಾಡ್ದಂಗೆ ಕೃಷ್ಣ ಜನ್ಮಾಷ್ಟಮಿ ಸಹ ಉಪವಾಸವನ್ನು ಮಾಡಬೇಕು. ಅಂದರೆ ಅದೇನು ದಶಮಿ ದ್ವಾದಶಿ ಅಂತ ಇಲ್ಲ, ಅದಕ್ಕೆ ಕೃಷ್ಣ ಜನ್ಮಾಷ್ಟಮಿ ಅಷ್ಟೇ, ಅವತ್ತೊಂದೇ ದಿನವೇ ಉಪವಾಸ ಇರೋದು. ಮತ್ತು ಏಕಾದಶಿಗೆ ಮಾತ್ರ ಮೂರು ದಿನಗಳ ಕಾಲ ನಾವು ಈ ಥರ ಆಚರಣೆಯನ್ನು ಮಾಡಬೇಕು. ಹೀಗೆ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾನೆ ಸತ್ಯ ಹರಿಶ್ಚಂದ್ರ ಹೇಗೆ ತನ್ನ ಕಷ್ಟಗಳನ್ನು ದೂರ ಮಾಡಿಕೊಂಡ ಅಂತ ವಿವರಿಸ್ತಾ ಇದ್ದಾನೆ. ಕೊನೆಗೆ ಕೃಷ್ಣ ಒಂದು ಮಾತನ್ನು ಹೇಳ್ತಾನೆ, ಯಾರು ಈ ಏಕಾದಶಿ ವ್ರತವನ್ನು ಮಾಡ್ತಾ ಇರ್ತಾರೋ ಅವರು ಎಲ್ಲ ಪಾಪಗಳನ್ನು ಕಳೆದುಕೊಂಡು ಮುಕ್ತರಾಗಿ ಪಾಪಗಳಿಂದ ಪುಣ್ಯ ಸಂಪಾದನೆಯನ್ನು ಮಾಡಿಕೊಂಡು ಭಗವಂತನ ಲೋಕಕ್ಕೆ ಸೇರ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಸ್ವತಃ ಹೇಳಿದ್ದಾನೆ. ಇಷ್ಟು ನಮಗೆ ಸಾಕಲ್ವ ಸ್ನೇಹಿತರೆ? ಇನ್ನು ಏನು ತಿಳ್ಕೊಳ್ಬೇಕಾಗಿದೆ? ಭಗವಂತನ ಮುಖದಿಂದನೇ ಬಂದಂತಹ ವಾಕ್ಯಗಳಿದೆಲ್ಲನೂ.
ಮತ್ತು ಇಂತಹ ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಯಾರು ಹೇಳ್ತಾರೋ ಅಥವಾ ಕೇಳಿಸ್ಕೊತಾರೋ ಅವರಿಗೆ ಅಷ್ಟೇ ಪುಣ್ಯ ಲಭ್ಯ ಆಗುತ್ತೆ, ಅನಂತ ಪುಣ್ಯ ಲಭ್ಯ ಆಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಮತ್ತು ಸತ್ಯ ಹರಿಶ್ಚಂದ್ರ ಮುಂಚೆ ಎಲ್ಲ ಏಕಾದಶಿ ಮಾಡ್ತಾ ಇರಲಿಲ್ಲ ಅಂತ ಅರ್ಥ ನಾವು ಮಾಡ್ಕೋಬಾರ್ದು ಇಲ್ಲಿ. ಯಾಕೆ ಅಜ ಏಕಾದಶಿ ಒಂದೇ ಮಾಡಿದ್ದಕ್ಕೆ ಹರಿಶ್ಚಂದ್ರನಿಗೆ ಪುಣ್ಯ ಬಂತ ಅಥವಾ ಕಷ್ಟ ಬಂತ ಮಾಡದೇ ಇರೋದಕ್ಕೆ ಅಂತೆಲ್ಲ ಅರ್ಥ. ಸತ್ಯ ಹರಿಶ್ಚಂದ್ರ ಪ್ರತಿಯೊಂದು ಏಕಾದಶಿಯನ್ನು ಮಾಡ್ತಾನೇ ಇದ್ದ. ಆದರೆ ಬ್ರಾಹ್ಮಣರು ಇಲ್ಲಿ ಹೇಳಿದ್ದೇನು ಅಂತಂದರೆ, ಅಜಾ ಏಕಾದಶಿಯನ್ನು ಸಂಕಲ್ಪಪೂರ್ವಕವಾಗಿ ಯಾರು ಮಾಡ್ತಾರೋ ಅಂಥವರು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ತಾರೆ ಅಂತ ಇಲ್ಲಿ ತಿಳಿಸಿರೋದು. ಅಂದರೆ ಏನಾದರೂ ಕಳ್ಕೊಂಡಿದ್ರೆ ಅದು ನಮಗೆ ಮತ್ತೆ ಪುನಃ ಸಿಗಲಿ ಅಂತ ಯಾರು ಸಂಕಲ್ಪವನ್ನು ಮಾಡಿಕೊಂಡು ಏಕಾದಶಿಯನ್ನು ಮಾಡ್ತಾರೋ, ಅದರಲ್ಲೂ ಈ ಅಜ ಏಕಾದಶಿಯನ್ನು ಮಾಡ್ತಾರೋ ಅವರು ಕಳ್ಕೊಂಡಂತಹದ್ದನ್ನು ಮತ್ತೆ ಪುನಃ ಪಡೆಯುವಂಥ ಭಾಗ್ಯ ಅವರಿಗೆ ಸಿಗುತ್ತೆ. ಹಾಗೆಯೇ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗಾಗಿ ಈ ಏಕಾದಶಿಗೆ ಅಷ್ಟೊಂದು ಮಹತ್ವ ಇದೆ. ಹೀಗೆ ಇಂಥ ಒಳ್ಳೊಳ್ಳೆ ಏಕಾದಶಿಗಳನ್ನು ನಾವು ಮಾಡ್ತಾ ಮಾಡ್ತಾ ನಮ್ಮ ಅನುಭವಕ್ಕೆ ಬರುತ್ತೆ, ನಾವು ಏನೇನು ಕಳ್ಕೊಂಡಿದ್ವೋ ಅದನ್ನೆಲ್ಲ ನಾವು ಪಡ್ಕೊಂಡಿದ್ದೀವಿ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗ್ತಾ ಹೋಗುತ್ತೆ. ಮತ್ತು ನಾವು ಸತ್ತ ಬಳಿಕ ಭಗವಂತನ ಲೋಕವನ್ನು ಸೇರಬಹುದು ಅಂತ ಪುರಾಣಗಳು ತಿಳಿಸ್ಕೊಡ್ತವೆ. ಹೀಗೆ ಇಷ್ಟೊಂದು ಮಹತ್ವ ಇರುವಂಥ ಏಕಾದಶಿಗಳನ್ನು ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. ಹಾಗೆಯೇ ಪ್ರತಿಯೊಂದು ಏಕಾದಶಿಯ ಮಹತ್ವವನ್ನು ನಾವು ತಪ್ಪದೇ ತಿಳ್ಕೋಬೇಕು ಸ್ನೇಹಿತರೆ. ಅಜ ಏಕಾದಶಿ ಅಂತಂದರೆ ಏನು, ಯಾಕೆ ಆಚರಣೆಯನ್ನು ಮಾಡಬೇಕು, ಕೃಷ್ಣ ಪರಮಾತ್ಮ ಇದರ ಬಗ್ಗೆ ಏನು ಹೇಳಿದ್ದಾನೆ ತಿಳ್ಕೊಂಡು ನಾವು ಆಚರಣೆಯನ್ನು ಮಾಡಿದ್ರೆ ಹೆಚ್ಚು ಭಕ್ತಿ ಬರುತ್ತೆ ನಮ್ಮಲ್ಲಿ, ಮತ್ತು ಶ್ರದ್ಧೆ ಹೆಚ್ಚಾಗುತ್ತೆ. ಓ, ಇದಕ್ಕಿಷ್ಟು ಮಹತ್ವ ಇದೆಯಾ, ನಾವು ಮಾಡೋಣ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಣ ಅಂತ ತುಂಬ ಜನ ಮನಸ್ಸು ಮಾಡ್ತೀರಾ. ಹಾಗಾಗಿ ಏಕಾದಶಿಯ ಮಹತ್ವಗಳನ್ನು ತಿಳಿಸ್ತಾ ಹೋಗೋದು. ಎಲ್ಲರೂ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ರಿ, ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿರಿ. ಈ ಅಜ ಏಕಾದಶಿಯನ್ನು ನೀವು ಸಂಕಲ್ಪಪೂರ್ವಕವಾಗಿ ನಿಮ್ಮ ಕಳ್ಕೊಂಡಿರುವಂಥ ವಸ್ತುಗಳು ಅಥವಾ ಏನು ಕಳ್ಕೊಂಡಿದ್ದೀರೋ ನೀವು ಅದನ್ನು ಪ್ರಾರ್ಥನೆ ಮಾಡ್ಕೊಳ್ರಿ, ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ನೀವು ಕಳ್ಕೊಂಡಂತಹ ವಸ್ತುಗಳನ್ನು ನೀವು ಪಡೀತೀರಾ, ಅಷ್ಟು ಮಹತ್ವ ಇದೆ ಅಂತ ಹೇಳ್ತಾ, ಮತ್ತು ಬುಧವಾರದ ದಿವಸ ದ್ವಾದಶಿ ಬೆಳಗ್ಗೆ ಆರು ಇಪ್ಪತ್ತಕ್ಕೆ ಪಾರಣೆಯನ್ನು ಮಾಡ್ಬೋದು. ಇದಿಷ್ಟು ಅಜ ಏಕಾದಶಿಯ ಮಹತ್ವ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳಿಂದ ದೂರ ಆಗ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.